ಏಯ್, ನನಗೆ ಗೊತ್ತಿತ್ತು ನೀ ಹೀಗೆ ಮಾಡ್ತೀಯ ಅಂತ.
ಅಮ್ಮ,
ಹೊಲಸಿರೋ ಜಾಗದಲ್ಲೇ ಪೈರು ಹುಲ್ಸಾಗಿ ಬೆಳೆಯೋ ಹಾಗೆ ಆ
ಬುದ್ಧಿವಂತ ಹುಟ್ಟೋದೇ ಬಡತನದಲ್ಲಿ. ನಿನ್ನನ್ನು ಹೇಗಾರು ಮಾಡಿ ಸಾಹುಕಾರನ್ ಮಾಡೋಣ ಅಂದ್ರೆ
ಕೊನೆಗೂ ನೀನು ಅತೀ ಬುದ್ಧಿವಂತ, ಕ್ಲಾಸ್ ಒನ್ ಮೂರ್ಖ ಅನ್ನೋದನ್ನ ಪ್ರೂವ್ ಮಾಡಿ ಸ್ವರ್ಗ ಸುಖಾನೇ ಬಿಟ್ಟು ಹೋಗ್ತಾ ಇದೆಯಲ್ಲ.
ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತೀರಾ? ಅಲ್ರಿ, ಅಮೆರಿಕ ಒಂಥರ ಆಕ್ಟಿಂಗ್ ಮಾಡು ಅಂತ ಹೇಳ್ಬಿಟ್ಟು ತಿನ್ನಕ್ ಏನ್ರಿ ಕೊಟ್ರಿ? ಎರಡ್ ಪೀಸ್ ಬ್ರೆಡ್, ಸೌತೆಕಾಯಿ, ಕ್ಯಾರೆಟ್. ಬಡ್ಡಿ ಮಗನ ತಿಂದಿದ ತಕ್ಷಣ ರಾತ್ರಿ ಎಲ್ಲ ನಿದ್ರೆ ಬರ್ಲಿಲ್ಲ. ಮಲಗಿದ್ರೆ ಹೊಟ್ಟೆ ಒಳಗೆ ಮೆಜೆಸ್ಟಿಕ್ ಸೌಂಡು, ಬೆಳಗ್ಗೆ ಎದ್ರೆ ಬಾತ್ರೂಮ್ ಅಲ್ಲಿ ಆಟೋ ಸೌಂಡ್, ಗೊತ್ತಾ? ಆ ದರಿದ್ರ ಗೊಬ್ಬರನ ಬಡ್ಸಕ್ಕೆ ಕೈಗೊಬ್ಬ ಕಾಲ್ಗೊಬ್ಬ ಆಳು, ಕುಂತ್ರೆ ನಿಂತ್ರೆ ಮಾಲಿಶ್ ಮಾಡಕ್ಕೆ ಇಪ್ಪತ್ತೆಂಟು ಜನ ಪೀಡೆಗಳು, ಪಿಶಾಚಿಗಳು. ಸ್ವಾಮಿ, ನಿಮ್ಮ ಶ್ರೀಮಂತಿಕೆನೂ ಬೇಡ, ನಿಮ್ಮ ಸವಾಸನೂ ಬೇಡ. ಅಣ್ಣ, ನಾ ಬರ್ಲಾ?
ಏನಣ್ಣ? ಏ ಏ ದೇವು,
ಬಾಬಾ, ಈ ಹೆಣನ ಹೊತ್ಕೊಂಡು ನಮ್ ಗುರಿನೂ ಮುಟ್ಟಕ್ಕಾಗಲ್ಲ, ಆ ಲಾಯರ್ ಕೇಳೋ ಪ್ರಶ್ನೆಗೆ ಉತ್ತರನೂ ಕೊಡಕ್ಕಾಗಲ್ಲ. ನಡಿ ಹೋಗೋಣ.
ಅಯ್ಯಯ್ಯಯ್ಯೋ, ಏನಯ್ಯ ಮಾತಾಡ್ತಾ ಇದೀಯ ನೀನು? ಇವನೇ ಜಯದೇವ್ ಅಂತ ಹೂಮಳೆ ಗರ್ಸಿ ಊರ್ ತುಂಬಾ ಟಾಮ್ ಟಾಮ್ ಓಡಿಸಿ ಆ ಲಾಯರ್ ಬೇರೆ ಗ್ಲಾಟ್ಯೂಮಿಟಿ ಮಾಡಿಸ್ಬಿಟ್ಟಿದೀವಿ. ಇವನು ಒಪ್ಲಿಲ್ಲ ಅಂದ್ರುನು ಏನಾದ್ರೂ ಮಾಡಿ ಪುಸಲಾಯಿಸಿ ಒಳ್ಳೆ ಪುಂಗಿ ಊದಿ ಈ ತಿರುಪತಿ ನನ್ನ ಮಗನೇ ಕರ್ಕೊಂಡು ಹೋಗ್ಬೇಕು, ಗೊತ್ತಾಯ್ತಾ? ಏನ್ ನೋಡ್ತಾ ಇದೀಯಾ ಬಾಬಾ?
ದರಿದ್ರ ನನ್ನ ಮಕ್ಕಳ ಸವಾಸ ಬಿಟ್ಟಿದ ತಕ್ಷಣ ಚಳಿ ಜ್ವರ ಬಿಟ್ಟಂಗಾಯ್ತು.
ಕಂದ, ನನ್ ಕಂದ,
ಯಾವ ಎತ್ತಾಯ ಕೈನ? ಯಾಕ್ರಿ ನನ್ಗೆ ಹಿಂಗ್ ತೊಂದರೆ ಕೊಡ್ತಾ ಇದ್ದೀರಾ? ನಾನು ಏನ್ರಿ ಅನ್ಯಾಯ ಮಾಡ್ದೆ? ಬ್ಯಾಕಲ್ ಬರಬೇಡಿ, ಭಯ ಆಗತ್ತೆ.
ನೀವು ಓಡೋಗ್ಬಿಡ್ತೀರಾ ಅಂತ. ಕಂದ ದೇವು, ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಅಣ್ಣ, ನನಗೆ ಟೋಪಿ ಹಾಕೋ ಬಾಡಿಗೆ ಮಗನ ಕೆಲಸ ಬ್ಯಾಡಿ. ನಾನ್ ಶ್ರೀಮಂತ ಅಲ್ದೆ ಹೋದ್ರು ಶ್ರಮಜೀವಿ, ನಿಮ್ಮಂಗೆ ಡಗಲ್ಬಾಜಿ ಅಲ್ಲ.
ಜಯದೇವ್, ಅಯ್ಯೋ ನೀನ್ ನಾಳೆ ಕೆಟ್ಟಲ್ಲ ಪಶುನೇ.
ಅಯ್ಯಯ್ಯೋ, ನಾನ್ ಜಯದೇವಲ್ಲ ದೇವು. ಅಮ್ಮ ಅಲ್ಲ ಸ್ವಾಮಿ, ಮ್ಯಾಟ್ರು ಮುಟ್ಟಿಸ್ಕೊಂಡ್ಬಿಡ್ತದೆ ಅಂತ ಡೋಸ್ ಕಂಗಂದೆ.
ನೀನ್ ಹಿಂಗ್ ಎದ್ರಕೊಂಡು ಬೆಪ್ಪನಂಗೆ ಸಿಕ್ ಸಿಕ್ದವ್ರ ಹತ್ರ ಬಾಯ್ ಬಿಟ್ಬಿಡು. ಆಮೇಲೆ ನಾವು ಮೂರ್ ಜನನು ಸ್ಲೇಟ್ ಇಟ್ಕೊಂಡು
ಕಂಬಿ ಎಣಿಸ್ಬೇಕಾಗತ್ತೆ.
ಕೊಂಬಿ ಎಣಿಸ್ಬೇಕಾ? ನಿಮ್ ಸವಾಸನೆ ಬೇಡ, ಫೋಟೋ ಬಿಡ್ತೀನಿ. ಅಯ್ಯಯ್ಯೋ,
ಅಯ್ಯಯ್ಯೋ ಪ್ಲೀಸ್ ಧೈರ್ಯ ತಗೋ, ಹೆದರ್ಬೇಡ, ನಾವಿದೀವಿ, ಹೆಗಲ್ ಕೊಡ್ತೀವಿ.
ಸತ್ ಮೇಲ
ಅಯ್ಯೋ ನಾನ್ ಹೇಳಿದ್ದು ನಿನ್ ಸಪೋರ್ಟಿಗೆ ನಾವಿರ್ತೀವಿ ಅಂತ. ಈಗ ಲಾಯರ್ ಬಂದಿದ್ದಾನೆ, ಹೋಗು.
ಅಣ್ಣ, ಆ ಲಾಯರ್ ಬಡ್ಡಿ ಮಗ ಆವು ಅಂದ್ರೆ ಇಂಗ್ಲೀಷಲ್ಲೇ ಶುರು ಹಚ್ಕೊಂಡ್ಬಿಡ್ತಾನೆ. ನಾನು ಏನಂತ ಉತ್ತರ ಕೊಡ್ಲಿ?
ದೇವು, ನನ್ ತಂಗಿ ಜೀವದ ಪ್ರಶ್ನೆ, ಹೇಗಾದ್ರೂ ಬೇಡ ಅಡ್ಜಸ್ಟ್ ಮಾಡ್ಕೋ.
ಅಯ್ಯೋ, ನೀವ್ ಅಳ್ಬೇಡಿ, ನನ್ನ ಕೈಲಿ ನೋಡಕ್ ಆಯ್ಕಿಲ್ಲ, ನಾನು ಹೋಯ್ತೀನಿ. ಅಯ್ಯೋ.
ಅವನಾಗ್ಲೇ ಹೋಗಾಯ್ತು.
ಐ ಕಾಕೆತ್ವಾ ಕೆ ಡಾಗುಣಸು ಡಿ ಮಾಮ. ಎಮ್ಮೆ ಹಸ ಇದ್ದಂಗಿರೋ ಆ ಹೆಣ್ಮಕ್ಳ ಮೇಲೆ ಯಾಕೆ ರೈಸ್ ಆಗ್ತಾ ಇದ್ಯಾ?
Shut up. ಆ ನೀನ್ ದೇವ್ ತಾನೆ,
ನಿನ್ ಮೇಲೆ ಆಣೆ, ನಿಮ್ಮ ಒನ್ ಮೇಲೆ ಆಣೆ, ನಾನು ನಿನ್ ತಂಗಿ ಮಗನೇ.
ಏನಂದೆ?
ಬಾಡಿಗೆ ಮಗನ ಪಾತ್ರದ ಜಯದೇವ್ ನಾನು ಅಂದೆ. ಆ ಹೆಂಗಿತ್ತು ಆಕ್ಟಿಂಗು?
ಬಗನೆ ಗೂಟ ಇದ್ದಂಗಿತ್ತು.
ಕರೆಕ್ಟ್ ಆಗಿ ಹೇಳ್ದೆ ಮಾಮ.
ಸತ್ತಲ್ಲಪ್ಪ. ಅಯ್ಯಯ್ಯೋ,
ನೀನು ಬರೆದ ದುರಂತ ಕಥೆನ ಸುಖಾಂತ ಮಾಡಿ ನಿನ್ನ ಸಾಲದ ಲೆಕ್ಕ ಚುಕ್ತ ಆಗೋವರೆಗೂ ನೀನ್ ಸಾಯ್ಬಾರ್ದು.
ಏನಂದೆ?
ಅಯ್ಯೋ, ನಾನು ಹೇಳಿದ್ ನಿನ್ಗೆ ಅರ್ಥನೇ ಆಗ್ತಾ ಇಲ್ವಲ್ಲೋ ಮಾಮ. ಮಂಕು ತಿಮ್ಮ ಅನ್ಕೊಂಡಿದ್ ಆಗೋವರೆಗೂ ಇರು ಅಂದ್ರೆ ಸಾಯ್ತೀನಿ ಅಂತ ಅಪ್ಸೆಕ್ ನಾನು ನುಡಿತಾ ಇದೆಯಲ್ಲ. ಕ್ಲೈಮ್ಯಾಕ್ಸ್ ಬರೋವರೆಗೂ ನೀನ್ ಬದುಕಿರ್ಬೇಕು.
ಈಗ ಅರ್ಥವಾಯ್ತು.
ನನಗೇನೋ ಅನರ್ಥಕ ಆಗಿದೆ ಅನ್ಸುತ್ತೆ.
ಯಾಕಪ್ಪ ಎಲ್ ಬಚ್ಚಿಟ್ಟಿದ್ರು ನಮ್ಮಮ್ಮನ್ನ? ಒಂಬತ್ತು ತಿಂಗಳು ಹೊತ್ತು ಹೆತ್ತು ಜನ್ಮ ಕೊಟ್ಟ ನನ್ನ ತಾಯಿ ದೇವರನ್ನ ಹುಚ್ಚಿಡಿಸಿ ಎಲ್ ಬಚ್ಚಿಟ್ಟಿದ್ರು ನನ್ನ ಮಕ್ಕಳ?
ಯಾಕ್ ಮಾಮ ನನ್ ಮೇಲೆ ಕೈ ಮಾಡ್ತಾ ಇದ್ಯಾ?
ಯಾಕ ಕ್ಷಣ ಕ್ಷಣಕ್ಕೂ ಗೋಸುಬೆ ತರ ಬಣ್ಣ ಬದಲಾಯಿಸಿ ನಾಟಕ ಆಡ್ತಾ ಇದೆಯಲ್ಲ, ನಿಜ ಏನು ಅಂತ ನೀನು ಬಾಯಿಂದ ಬರ್ಸೋದಿಕ್ಕೆ.
ಅಯ್ಯೋ ಅನುಮಾನದ ಪಿಂಡಗಳ, ನಾನ್ ಮಾಡಿದ್ದು ಒರಿಜಿನಲ್ ಮಗ ಮಾಡ್ಬೇಕಾಗಿರೋ ಸ್ಟೈಲು ನಾಟಕ, ಮುಂದೆ ಮಾಡ್ಬೇಕಾಗಿರೋ ಸೀನಿನ ಪ್ರಾಕ್ಟೀಸು.
ಅಂದ್ರೆ
ಆ ಲಾಯರ್ ನಂಬಾಗ ನಾಟಕ ಮಾಡಿದ್ದು ನಾನು ನಿನ್ನ ತಂಗಿನ ಸಾಕ್ಷಾತ್ ನಮ್ಮ ತಾಯಿ ಅಂತ ತಿಳ್ಕೊಂಡು ಮಾತಾಡಿ ಮರಳು ಮಾಡಿ ಅವಳನ್ನ ನಂಬಿಸಿದ ಮೇಲೇನೆ ಆ ಲಾಯರು ಆಸ್ತಿನ ನನ್ನ ಹೆಸರು ಬರ್ಕೊಡೋದು. ಆಗ ನಿಮಗ್ ಬರ್ಬೇಕಾದ ನಾನು ನಿಮಗ್ ಕೊಟ್ಟು, ನನಗ್ ಬರ್ಬೇಕಾಗಿರೋದನ್ನ ನಾನ್ ತಗೊಂಡು ಟಾಟಾ ಮಾಡ್ತೀನಿ.
ಬಾ ನನ್ ಜೊತೆ. ಹ್ಮ್.
ಡ್ಯಾಡಿ,
ಆ ಓ ಪವಿ, ನೀನ್ಯಾಕಮ್ಮ ಬರಕ್ ಹೋಗಿದ್ದೆ ಇಲ್ಲಿಗೆ?
ಎಕ್ಸಾಮ್ ಎಲ್ಲ ಮುಗೀತಲ್ಲ, ಹಾಸ್ಟೆಲ್ ಅಲ್ಲೇ ಇದು ಬೋರ್ ಆಗ್ತಿತ್ತು, ಅದಕ್ಕೆ ಬಂದೆ. ಅಮೆರಿಕದಿಂದ ಮಾವ ಬಂದ್ರ?
ಅವರ ಅವತ್ತೇ ಬಂದ್ರು.
ಹ್ಮ್. ಮತ್ತೆ ಎಲ್ಲಿ? ನಾನು ಅವ್ರನ್ನ ನೋಡ್ಬೇಕಲ್ಲ.
ಅವ್ರು ಹಾಗೆಲ್ಲ ಸಿಗಲ್ಲಮ್ಮ, ಬಹಳ ಬ್ಯುಸಿ ಆಗಿದ್ದಾರೆ.
ಅಂಕಲ್
ಕಮಂಗಿ ನನ್ನ ಮಗ ಬಂದೇ ಬಿಟ್ನಲ್ಲಪ್ಪ.
ಅರೆ, ಇವ್ರು ಯಾಕೆ ಇಲ್ಲಿ ಬಂದ್ರು? ಓಹೋ. ಹ್ಮ್.
ಹಲೋ.
ನೂರು ವರ್ಷ ಆಯಸ್ಸು. ನೆನೆದೋರ ಮನದಲ್ಲಿ ಅಂತ ನಾವು ನೆನೆಸ್ಕೊಳ್ಳೋದಕ್ಕೂ ನೀವು ಬರೋದಕ್ಕೂ ಒಂದೇ ಆಗೋಯ್ತು. ಪವಿ, ನಿಮ್ಮ ಅಮೆರಿಕ ಅಂಕಲ್ಲು, ಅಮೆರಿಕ ಮಾಮ, ಮಮ ಮಾಮ. ಜಯದೇವ್, ನನ್ನ ಮಗಳು ಪವಿ, ಪವಿತ್ರ, ಪವಿತ್ರ ಧನಪಾಲ್.
ಸೂಪರ್.
ಮಡಿ ಮಡಿ ಅಷ್ಟಲಕ್ಷ್ಮಿ ವ್ರತ ಮಾಡ್ತಾ ಇದ್ದಾಳೆ. ಅಷ್ಟೇ ಅಲ್ಲ, ಸಂಕಷ್ಟಿ ವ್ರತ ಕೂಡ ಮಾಡ್ತಾ ಇದ್ದಾಳೆ.
Are you from America? What's your qualification?
M B A, Uh, marketing business administration.
You mean? Okay okay, tell me about America.
<laughs> America. What America? I know all America. This China, Indonesia, Japan, German, and all these Daba countries in the world.
Ah, now the time in India is
Uh, uh, oh, sorry, excuse me.
huh, uh, ten thirty.
Other time.
What will be the time in New York?
That's also wrong number. What is the time? Is the time is a dirty out of the third rate. You see, madam, eating, sleeping, shitting is everything the same as day and night. Uh, I don't care. You see, madam, I have seen not only the time, everything. This Muniam and Jopli, this Sara, young lady, the good house, and see many God is everything and so. Young lady, you see.
Okay okay, ನಿಮ್ಮ ಹತ್ರ ಮಾತಾಡೋದು ತುಂಬಾ ಇದೆ. ನೀವು ರೂಮಲ್ಲಿ ರೆಸ್ಟ್ ತೊಗೊಳ್ಳಿ, ನಾನೇ ನಿಮ್ಮ ಹತ್ರಕ್ಕೆ ಬರ್ತೀನಿ.
I.
ಓ ಮಳ್ಳ ನನ್ನ ಮಗನೇ,
ಡ್ಯಾಡಿ, ನೀವ್ ತಿಳ್ಕೊಂಡಿರೋ ಹಾಗೆ ಅವನ ಈ ಮನೆ ಸರ್ವಾಧಿಕಾರಿ ಅಲ್ಲ. ಆಫ್ಟರ್ ಆಲ್ ಅವನೊಬ್ಬ ಸರ್ವರ್.
What,
Jayadev ಅಂತ ಹೇಳ್ಕೊಂಡು ನಿಮ್ಮ ಕಣ್ಣಿಗೆ ಮಣ್ಣೆರಚ್ತಾ ಇದ್ದಾನೆ.
ಪವಿ, ಏನಮ್ಮ ಹೇಳ್ತಿದ್ಯಾ? ನಾವೇ ಪರ್ಸನಲ್ ಏರ್ಪೋರ್ಟ್ ಅಂತ ಕರ್ಕೊಂಡ್ಬಂದ್ವಿ.
ನೀನ್ ಬೇರೆ ಯಾರನ್ನೋ ನೋಡಿ ಕನ್ಫ್ಯೂಷನ್ ಮಾಡ್ಕೊಂಡಿರ್ಬೋದು.
ಹ್ಮ್, ನನ್ಗೆ ಯಾವ ಕನ್ಫ್ಯೂಷನೂ ಇಲ್ಲ. ಅವನು ಯಾರು ಅಂತ ವಿತ್ ಇನ್ ಯಾವರ್ ಪ್ರೂವ್ ಮಾಡ್ತೀನಿ.
ಹಲೋ, ಯಾರು?
ಸೈನ್ ಬೇಕಿತ್ತು.
ಏನು ಸೈನಾ? ಏ ಇಡ ಫೋನು, ನಮ್ಗೆ ಇಲ್ಲಿ ಬಗ್ನಿ ಕೂಟ ಅಟ್ಕಾಯಿಸ್ಕೊಂಡೈತೆ.
ನಾನು ಮಾಡಿದ್ದು ಮಲೇರಿಯಾ ವಾಂತಿ ಅಲ್ಲ, ನನಗೀಗ ಮೂರ್ ತಿಂಗಳು.
ಅಯ್ಯೋ ಪವಿತ್ರ, ಪ್ಲೈನ್ ದೋಸೆ ಹಾಕಿದ್ ನಿನ್ ಹೊಟ್ಟೆಗೆ ಪಲ್ಯದ ಪಿಂಡ ಇಟ್ಟು ಮಸಾಲೆ ದೋಸೆ ಮಾಡಿದ ಆ ಭಟ್ಟ ಯಾರಮ್ಮ?
ಅಮೇರಿಕ ಮಾವ ಜಯದೇವ್.
ಅಯ್ಯಯ್ಯೋ ಅಯ್ಯೋ ಕೆಟ್ಟಲ್ಲಪ್ಪ, ಅಯ್ಯಯ್ಯೋ.
ಏನ್ರಿ, ಏನಾಯ್ತು?
ಹೈವೇಲಿರೋ ಡಾಬಾ ಮಾಡಿಕ್ಬಿಟ್ನಲ್ಲಿ ನನ್ ಮಗಳನ್ನ.
ಯಾರನ್ನ? ಯಾರು?
ಆ ಜಯದೇವ
ಅಯ್ಯೋ, ನನ್ಗೊಂದು ಅರ್ಥವಾಗ್ತಾ ಇಲ್ಲ ರೀ.
ನನ್ ಮಗಳನ್ನ ಅನ್ನಂಗ್ ಮಾಡಿಕ್ಬಿಟ್ನಲ್ಲಿ.
ಛೀ, ನಿಮ್ಮನ್ನ ಮಗಳ ಬಗ್ಗೆನೇ ಕೆಟ್ಟ ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದೀರಾ. ಸುಮ್ನೆ ಮಲ್ಕೊಳ್ರಿ. ಛೀ.
ಓದ್ಕೊಂಡ್ ಮಲಿಕಂಡ್ರೆ ಸಮಸ್ಯೆ ಪರಿಹಾರ ಆಗಲ್ಲ. ಒಲೆ ಪಕ್ಕದಲ್ಲಿ ಬೆಣ್ಣೆ ಗಡಿಗೆ ಮಡಗಬಾರ್ದು.
ಡ್ಯಾಡಿ, ಡ್ಯಾಡಿ ಎಲ್ಲಿಗೆ? ಡ್ಯಾಡಿ ಎಲ್ಲಿಗೆ?
ಜಿಂಕೆ ಹಾಕಿ ಜಿಗಿತಾ ಇದ್ದಿದ್ ನೀನು ಜಂಪ್ ಮಾಡೋಕು ಆಗ್ದಿಲ್ದಂಗೆ ಅನಾಹುತ ಮಾಡ್ಕೊಳ್ತಿದ್ಯಾ?
ನೋ, ಹಾಗೇನಿಲ್ಲ ಡ್ಯಾಡಿ,
ಹಾಗೂ ಇಲ್ಲ ಹೀಗೂ ಇಲ್ಲ. ಮೊದಲೇ ನಿನ್ ಬಗ್ಗೆ ನನ್ಗೆ ಕೆಟ್ಟ ಕನ್ಸ್ ಬೇರೆ ಬೀಳ್ತಾ ಇದೆ. ಆ ಊಟಿಲಿರೋ ನಿನ್ ಫ್ರೆಂಡ್ ಮನೆಗೆ ಹೋಗಿ ಮೂರ್ ತಿಂಗಳು ಹಾಯವಾಗಿ ಇದ್ ಬಂದ್ಬಿಡು. ನಿನ್ ಖರ್ಚಿಗೆ ಅಂತ ಐವತ್ ಸಾವಿರ ರೂಪಾಯಿ ಕೊಡ್ತಾ ಇದೀನಿ, ತಗೋ.
ನಾನು ಎಲ್ಲಿಗೂ ಹೋಗೋದಿಲ್ಲ ಡ್ಯಾಡಿ.
ಹೋಗಲ್ಲ ಅಂದ್ರೆ ಹಾಲ್ನಂಗಿರೋ ನಿನ್ ಬಾಳು ಕಡಿಯೋ ಮೊಸರಾಗ್ಬಿಡುತ್ತಮ್ಮ.
ಅಂದ್ರೆ?
ನಿನ್ ಅಮೆರಿಕ ಮಾವ ಇದಾನಲ್ಲ, ಉಟ್ ಲೋಫರ್ ನನ್ ಮಗ ಕಣಮ್ಮ. ಬೇಡ ಕಣಮ್ಮ ಬೇಡ. ಮೊದಲೇ ಅವನು ಕಾಗೆ ನನ್ನ ಮಗ. ಕಾಳಾಕಿ ಕಾಳಾಕಿ ಹುಡುಗಿಯರ್ನ ಬಲೆ ಹಾಕಿ ಹಿಡಿತಾನೆ. ಮೈ ಮೇಲಿನ ಬಟ್ಟೆ ಬದಲಾಯಿಸ್ದಂಗ್ ಬದಲಾಯಿಸ್ತಾನೆ. ಡಬ್ಬ ಡಬ್ಬ ಫೆಲೋ ಅವನು.
ಆಯ್ ಬೂಸಾ ಮುಟ್ಟೆ.
ಓದ್ಲು ಪಿಶಾಚಿ ಅಂದ್ರೆ ಬಂದೇ ಗವಾಕ್ಷಿ ಅಂತ ಬಂದೇ ಬಿಟ್ನಲ್ಲಪ್ಪ. ಮಡಿ ಮಡಿ ಊಟಿಗೆ ದೇವಿ ದರ್ಶನಕ್ಕೆ ಹೋಗ್ತಾ ಇದ್ದಾರೆ.
ಯಾವ ದೇವಿ?
ಕಾಡು ಸಿದ್ದೇಶ್ವರಿ.
ಪರವಾಗಿಲ್ಲ, ನಾವು ಹೋಗ್ತೀವಿ.
ಅಲ್ಲಿ ನೀವು ಹೋಗಕ್ಕಾಗಲ್ಲ, ಚಳಿಗೆ ಲಕ್ವ ಲಕ್ವ ಹೊಡೆದ್ಬಿಡುತ್ತೆ.
ಮಿಸ್ಟರ್ ಜಯದೇವ್, ನೀವ್ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವ್ ಏನೇ ಮರಳು ಮಾಡಿದ್ರು ನಿಮ್ಮ ಚೆಲ್ಲಾಟಕ್ಕೆ ನಾನು ಚೆಂಡಾಗಲ್ಲ.
ಚಾಲೆಂಜ್
ಚಾಲೆಂಜ್. ನಿಮ್ಮ ಡ್ರೆಸ್ಸು, ನಿಮ್ಮ ರಿಚ್ನೆಸ್ಗೆ ನಾನು ಯಾವತ್ತೂ ಸೋಲಲ್ಲ. ಒಬ್ಬ ಬಡವನ ಮದ್ವೆ ಆಗ್ತೀನಿ ಹೊರತು ನಿಮ್ಮನ್ನಾಗಲ್ಲ.
Is it? ಆದಷ್ಟು ಬೇಗ ನಿನ್ನ ಮದುವೆ ಮಾಡಿಕೊಂಡು ಒಂಬತ್ತು ತಿಂಗಳು ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಒಂಬತ್ತು ಸೆಕೆಂಡ್ಗೆ ನಿನ್ಗೊಂದು ಗಂಡು ಮಗು ಕೊಡ್ತೀನಿ. Okay, challenge.
Challenge.
ಆ ಆ ಆ.